ವಾರದ ಮೊದಲಿಂದ ಗುಡ್ಸಿ ಒರ್ಸಿ ಮಾಡಿದ್ದೆ ಸುಳ್ಳು. ಹಾಂ, ಲಾಡು ಕಟ್ಲಾತ ಮಾವ? ಲಾಡು ಕಟ್ಲೆ ಆತಾ?
ಲಾಡು ಕಟ್ಲು ಬಂದ್ರೆ ರೆಡಿ ಇದ್ದು.
ಹೌದಾ?
ಕಟ್ತಾ ಇದ್ದೆ.
ಈಗ ಎಷ್ಟು ಜನ ಬೇಕು ಈಗ?
ಒಂದು 15 ಜನರು ಬೇಕಾಯ್ತು.
ಹಾಯ್ ಹಾಯ್, ಎಲ್ಲವೂ ಬನ್ನಿ, ಲಾಡು ಕಟ್ಲೆ.
ಬೇರೆ ಬೇರೆ ಹೇಳ ತಕ್ಕ ಓಡ್ತಾ ಇದ್ದ.
ಅಯ್ಯೋ, ಇದು ಗೊಟ್ಟಿ ಪಾಕ ಇದಲ್ರೋ.
ಶೇ.
ಎಂತ ಮಾಡುದು, ಕೊಟ್ಲಾಗ್ತಾ ಇದು ಈ ನಮ್ಗೆ.
ಅದ ಹೆಂಗೆ ಹಂಗಾತದ ಈಗ?
ಸರಿ, ಕೊಟ್ಲು ಬಂದ್ರೆ ಕೊಟ್ಲು ತಿಳಿದ್ರೆ ಕೊಟ್ಲು ಬಪ್ಪಂಗೆ ಇದ್ದಿದ್ದು.
ಹೌದಾ?
ಹೌದು.
ಎಂತ ಮಾವು ಪಾಕ ರಾಶಿನೇ ಇದು ಮಾಡಿದ್ರ ನಂಗೆ.
ಏಹೇ, ನಂಗ್ಲತ್ರ ಎಲ್ಲ ಕಟ್ಲಾವತ್ಲ ಹಂಗಾರೆ ಮಾವ?
ನಿಂಗೆಲ್ಲ ಕೊಟ್ಲೌದು, ನಿಂಗೆ ಬರ್ಮ ಆಗ್ತಿಲ್ಲ, ನಿಂಗೆ ಬರ್ಮ ಬೇರೆ ತರ ಖರ್ಚು ಆಯ್ತು.
ಹೌದಾ? ಈಗ ಎಲ್ಲರೂ ಕೂಡ್ಸಕತ್ತಲಿ. ಬನ್ನಿ ಬನ್ನಿ, ಲಾಡು ಕಟ್ಲೆ ಹೋಯ್. ಸಕ್ಕರೆ ಪಾಕ್ ಬಂತಾ? ಈಗ ಲಾಡು ಕೊಟ್ಟವು ಪೇಟೆಗೆ ಹೋದವು ಬಂದೇ ಮುಟ್ಟಿವಿ ಇಲ್ಲಿ ಅಲ್ಲಿ.
ಹೆಂಗ ಬತ್ತಲ್ಲಿ ಕೂತ್ಕೊಂಡು ಲಾಡು ಕೊಟ್ಟು ಅದಕ್ಕೆ.
ಈಗ ಮಕ್ಕಳೆಲ್ಲ ಕರೆಯುವುದೇ ಹಂಗಾರೆ? ಹಾಂ, ಹೆಂಗೆಂಗಾರು ಕಟ್ಟಾಕಿರೋ ಅವತ್ತ ಇಲ್ಲೇನಾ?
ಮಕ್ಕಳೆಲ್ಲ ಕರೆದ್ರಲ್ಲ ಅವತ್ತಂಕ ಅಂತಲೇ.
ಮಕ್ಕಳಿಗೆ ಕರೆದು ಮಕ್ಕಳೆಲ್ಲ ಕೊಟ್ಲು ಗೊತ್ತಿದೆ.
ಹಾಂ.
ಬರೀ ನಿಮ್ಗೆ ಭ್ರಮೆ ಅದು.
ತಿಳಿತ್ಲ ಹೇಳಿ.
ಹೇಳಿತು ಮಾಡ್ಲ ಮೊಬೈಲ್ ತೆಗಿತದ ಗೊತ್ತದೆ.
ಮೊಬೈಲ್ ಆಡ್ಸ್ಕೊಂಡು ಕೂತವು ಅವು ಎಲ್ಲ ಗೊತ್ತು.
ಮೊಬೈಲ್ ಆಡ್ಸೋಕ್ ಲಡ್ಡು ಆಡ್ಸ್ಲಾವತ್ಲಿ ಅಂದ್ರ?
ಲಡ್ಡು ತಿಂಬ್ಲಾರ ಬರ್ತಾವ.
ಹಾಂ.
ಲಡ್ಡು ತಿಂಬ್ಲಾರ.
ಸರಿ, ಲಾಡು ಆಡಿಸ್ತ್ವ ನಾಳೆ.
ಇಲ್ಲಪ್ಪ, ನಿಂಗೆ ಭ್ರಮೆ.
ಹಾಂ, ಹಂಗಲ್ಲ, ಮೊಬೈಲ್ ಆಡ್ಸೋಕೆ ಮತ್ತು ಚಲೋ ಲಾಡು ಕಟ್ಲು ಬತ್ತ ನಾಳೆ.
ಇಲ್ಲ.
ಹಾಂ.
ಬತ್ತದು ಬಂದ್ರ ಬತ್ತು ಹೇಳಿ.
ಬೇರೆ ನಮ್ದು ದಿನ ಹೊತ್ತನ ಅದು.
ಬ್ಯಾರೆ ನಮ್ಮ ನೀರಾವತಿ ಬಿಲ್ಲ ಕೊಲ್ಲಿಲ್ ತಯಾರಾಗ್ತದೆ ನಾವು ಅವ್ರ ಲೋಕೆಲ್ಲ ಹೋಗಿತ್ತು.
ಅದು ಒಂದು ಕಲೆ ಅಂಬಿ.
ಅದೊಂಥರ.
ಹಾಂ.
ಹೌದು.
ಲಾಡು ಕಟ್ಟುದುವ ಒಂದು ತೋರಿಸಿ ನೋಡುವ ಹೆಂಗೆ ಕಟ್ಟುದು ಹೇಳಿ.
ನೋಡ, ಕಟ್ ಮಾಡಿದ್ನಲ್ಲ. ತಿಳಿದಂತ ಈಗ ಪೆರ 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 ಪೆರನೇ ಬರ್ತದೆ. ಚಾರುಗುಟ್ಟಿ.
ಹಿಂಗೆ ಚರ್ ಚರ್ ಆಗಲ್ದ?
ಹೌದು.
ಹೌದಲ್ಲಿ ಮರ್ರ.
ನೋಡು.
ಒಂದು ಕರೆಂಟಾರು ಇದ್ದಿದ್ರೆ ಸೆಕೆಯಾರು ಕಮ್ಮಿ ಆಗ್ತಿತ್ತು.
ಬ್ಯಾವ್ರು ಇಳ್ತಾಗಿತ್ತೆ ಅಂಗಿಗೆ.
ಅದೇ.
ಹೆಂಗೋಕಂತೂ ಲಾಡು ಕಟ್ಲೆ ಜನ ಸಾಕಾಗ್ತಾ ಇಲ್ಲ ನಿಂಗ ಹತ್ರ ಮತ್ತೆ. ಒಂದೊಂದು ಉಂಡೆ ಸಣ್ಣ, ಒಂದು ಉಂಡೆ ದೊಡ್ಡ ಆತು.
ನೋಡು, ಕೋಪನ ಹೆಂಗೆ ಹಚ್ಚಿ ಕುತ್ಕೊಂಡು ಕೆಳಗೆ.
ಸಣ್ಣದು ಮಕ್ಕೋ ಕರೋ ಹೌದು ಅಂದ. ಸಣ್ಣದಾಕಿ ಹೇಳ್ದವಕ್ಕೆ ಹೋಯ್.
ಸಣ್ಣ ಇತ್ತಲೇ ಅದು, ನೀ ದೊಡ್ಡ ಮಾಡ.
ದೊಡ್ಡ ಮಾಡಿದ್ನಿಲ್ಲೇ, ಇದು ದೊಡ್ಡ ಅಂತ.
ಇಷ್ಟ.
ಇದಿಷ್ಟು ನಂದು, ಈ ಈಚಿಗಂದಷ್ಟು ಇದು ನಂದು.
ಒಟ್ಟಾರೆ ತೊಂದ್ರೆ ಇಲ್ಲ, ಅಣ್ಣಷ್ಟು ಐದಿಲ್ಲ, ಗೊಂದಿಲ್ಲ ಅಣ್ಣಷ್ಟು ಐಕೆತ್ತದು ಗಾಳಿ.
ಹೌದಾ? ದೊಡ್ಡ ಲಾಡು ಬೇಕು ಹೇಳೋದಿತ್ತಿಲ್ಲ ಹೇಳಿ.
ಇಲ್ಲ, ಇಲ್ಲ. ದೊಡ್ಡ ಲಾಡು ಯಾರು ಆಸೆ ಪಡ್ತಿಲ್ಲ.
ನಿಂದಲ್ದೆ ಇದು.
ಈ ಸಿಹಿ ತಿಂಡಿ ಹರಲ್ತಾ ಇದೆ ಜನ.
ಅದು ನಿನ್ ಸಣ್ಣದು ನಿಂದೆ.
ಹಾಕಿ ಇಲ್ಲ ಅಂತ. ಇದು ಒಂದಲ್ಲ.
ನಮ್ಗೆ ಲಾಡು ಕಟ್ಲು ಜನ ಇಲ್ಲ ಹೇಳತ್ತಲ್ಲೀಗ. ತಪ್ಲ ಕಡ್ಕಪ್ಲ ಹೋಯ್ದೋಳತ್ತಲ್ಲೀಗ ಅಲ್ದಾ?
ಅದೊಂದು ದಾರ ಹಾಕಿ ಕೊಟ್ಟು ಕಡೆಗೆ.
ಸುತ್ತಿದ್ರ ಹಿಂಗ ಎರಡು ಕಿತ್ತೆ ಹಾಕೋದು, ಬಿಗಿ ಮಾಡ್ಕೊಂಡು.
ಇದು ಮಾಡ್ಕೊತ ಹೋದ್ರ ಆತು.
ಮಾಲಾರ ಕೊಡ್ತೆ ಹಂಗಾರ ಕೀಳ ಮಾಲ ತೊಟ್ಟ ಬಿಸಿ.
ತೋಗ್ಸುದಲ್ಲ. ತುದಿ ಇದು ಕೊಡಿ.
ಹುಡುಗಿನ.
ಇದು ಮಾಡುದು ಅದು ಎಂತ?
ಎಲ್ಲ.
ಮಾವಿನ ತಪ್ಪಲ ಬಂತ ನೋಡ್ಕತ್ತೆ, ಎಷ್ಟವ ಎಷ್ಟು ತಂದೋಳರ್ವ. ಮಾವಿನ ತಪ್ಪಲ ಬಂತ? ಇನ್ನೊಂದು ಅಜ್ಜೆ ಬತ್ತಾ? ಇನ್ನೂ ಒಂದು ಸಾಕೌತಂಗ ಕಾಣ್ಲಿ. 32 ಕೂರ್ಚೆ ಬಂತು ಅಲ್ದ? ಹಾಂ, ಸಾಕಪ್ಪು. ಹಲೋ, ಹಾಂ, ಅಲ್ಲಿ ಬರ್ದು ಕಳ್ಸಿನಲ್ರ. ಚಲೋ ಇಲ್ಲಿ ಅಷ್ಟಲ್ಲವ. ಈ ಹಸಿರು ಕಲರ್ ಬೀನ್ಸೇ ತಗೊಬನ್ನಿ. ಹೌದು, ಐಕಂಡು ಹೋಗ್ಲಿ. ಹಾಂ, ಇಲ್ಲ, ಅದು ಮತ್ತೊಂದು ಬೇಡ. ಹಾಂ, ಹೂಗೆ ತಪ್ಪಲ ಮರಿಯಡಿ. ಬಿಡಿ ಹೂಗು ಬೇಕು, ಮಾಲೆಯೂ ಬೇಕು. ಗುಲಾಬಿ ಹೂವಿನಂಥದ್ದು, ಬಿಡಿ ಗುಲಾಬಿ, ಸಣ್ಣ ಸಣ್ಣ ಗುಲಾಬಿ ಹೂವು ಅಂಥದ್ದು ಸಿಕ್ಕರೆ ತಗೊಬನ್ನಿ. ಅದು ಇವಕ್ಕೆಲ್ಲ ಅವಕ್ಕೆ ಮುತ್ತೈದೆಯವಕ್ಕೆಲ್ಲವ ಅರ್ಶಿನ ಕುಂಕುಮ ಹಚ್ಚಿ ಕೊಡಲೇಬೇಕು. ಹಾಂ, ಬೆಳ್ಳಿ ಹೂವು ತಗೊಬನ್ನಿ. ಕಿರಾಣಿದೆಲ್ಲ ಆತಾ? ಹಾಂ. ಮಾವು ಬೈಲ್ತಾಗಿದ್ದ ಇಲ್ಲಿ ಲಾಡು ಕಟ್ಲು ಒಂದು ಜನ ಇಲ್ಲ ಹೇಳಿ. ಬ್ಯಾಗ್ ಬ್ಯಾಗ್ ಬನ್ನಿ ನೋಡುವ. ಲಾಡು ಕಟ್ಲು ಜನ ಇಲ್ಲದೆ ಅವತ್ಲ ಹೇಳ್ತಾ ಇದ್ದ. ಹಾಂ, ಹೌದು. ಅಕ್ಕನವೆಲ್ಲ ಸಿಕ್ಕಿವಾ? ಹಾಂ, ಬನ್ನಿ, ಬ್ಯಾಗ್ ಬನ್ನಿ. ಲಾಡು ಕಟ್ಲಾಯ್ದು. ಹೌದು, ಕಟ್ಲು ಶುರು ಮಾಡಿದ್ಯಾ ನಂಗೆ. ಅದೇ, ಬನ್ನಿ ಬನ್ನಿ. ಹಾಂ, ಯಾರು ಕರ್ಕ ಒಪ್ಲೌತೋ ನಾಳಂಗೆ? ಏಹೇ, ಫೋನ್ ತಾಕ್ಲ್ಯಾ ನೋಡಿ, ಇಡ್ಗುಂದಿ ಬಪ್ಪು ತನಕ ತಾಕ್ತಾ ನೋಡಿ. ಹಾಗಾದ್ರೆ ನಾಳಂಗೆ ಹೋಯ್ತಂದ್ರೆ ಆತು ಹಂಗಾರೆ. ಹಾಂ, ಅಡ್ಡಿಲ್ಲ, ಬನ್ನಿ. ಮಾಣಿ ಮಂಡೆ ಚೌಳಕ್ಕೆ ಹಿಂಗೆಲ್ಲ ತಯಾರಿ ನಡೆಸ್ತಿದ್ಯಾ ನಂಗೆ. ನಿಂಗಳ ಮನೆಯಲ್ಲೂ ಯಾವ್ಯಾವ ಥರ ತಯಾರಿ ಯಾವತ್ತು ಹೇಳೋದನ್ನು ಕಮೆಂಟ್ ಮಾಡಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.